ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಏನಪ್ಪ ಇವಳು ಕಾಫಿ ತೋಟ ತೋರಿಸ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ನಾನು ಇವತ್ತು ಕಾಫಿನ ಹೇಗೆ ಒಣಗಿಸೋದು ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಕಾಫಿ ತೋಟದಲ್ಲಿ ಈ ರೀತಿ ಕಾಫಿ ಇರುತ್ತೆ. ಕಾಫಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಸಿರು ಗಿಡದ ಮೇಲೆ ರೆಡ್ ಕಲರ್ ಇದ್ದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಕಾಫಿ ಹಣ್ಣನ್ನು ಇವಾಗ ಕುಯ್ದುಬಿಟ್ಟು ಅದನ್ನು ಮನೆಗೆ ತೊಗೊಂಡು ಬರ್ತೀವಿ. ತೊಗೊಂಡು ಬಂದು ಒಂದು ಸ್ವಲ್ಪ ದಿನ ಅದನ್ನು ಹಾಗೇ ಇಡ್ತೀವಿ, ಒಂದು ಎರಡು ದಿನ. ಆಮೇಲೆ ಅದನ್ನು ನಾವು ಒಣಗೋಕ್ಕೆ ಹಾಕ್ತೀವಿ. ನಾವು ಯಾವ ರೀತಿ ಒಣಗಕ್ಕೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಇದು ಸ್ವಲ್ಪ ಮೊದಲೇ ವಿಡಿಯೋ ಮಾಡಬೇಕಿತ್ತು, ನನಗೆ ಆವಾಗ ಪ್ರಾಬ್ಲಮ್ಗಳು ಇದ್ದಿದ್ದರಿಂದ ನನಗೆ ಆಗ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನೋಡಿ, ಇಲ್ಲಿ ನಾವು ಕಾಫಿ ಎಲ್ಲ ಒಣಗಕ್ಕೆ ಹಾಕಿದ್ದೀವಿ. ಒಂದು ಮೂರು ಟಾರ್ಪಲಲ್ಲಿ ನಾವು ಕಾಫಿನ ಒಣಗಕ್ಕೆ ಹಾಕಿದ್ದೀವಿ. ಸ್ವಲ್ಪ ಎಲ್ಲ ಒಣಗಿಸಿ ಎತ್ತಿಟ್ಟಿದ್ದೀವಿ. ಇದು ಕೊನೆಯಲ್ಲಿ ಇದು ಇವತ್ತು ಈ ಕಾಫಿ ಇವತ್ತು ಅಥವಾ ನಾಳೆ ಇದು ಎತ್ತಿಡೋಕ್ಕೆ ರೆಡಿ ಆಗ್ತಾಯಿದೆ. ಫುಲ್ಲು ಡ್ರೈ ಆಗಿದೆ ಇದು. ಇದನ್ನು ಇವತ್ತು ಸಂಜೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಒಂದು ಎರಡು ಮೂರು ಸತಿ ಕಾಫಿ ಕಾಲಾಡು ಅಂತ ಇವರು ಹೇಳಿದರು. ನಾನು ಶೂ ಹಾಕ್ಕೊಂಡು ಕಾಲಲ್ಲಿ ಕಾಲಾಡ್ತಾ ಇದ್ದೀನಿ. ನಮ್ಮ ತಾಯಿ ಮನೇಲೆಲ್ಲ ಹಾಗೆ ಮಾಡಲ್ಲ, ನಾವು ಗೋರೆ ಮಣೆ ಅಂತ ಮಾಡ್ಕೊಳ್ತೀವಿ, ಹಲ್ಲು ಹಲ್ಲಿರೋದು. ಅದರಲ್ಲಿ ಒಂದು ಸತಿ ಎಳ್ಕೊಂಡು ಹೋದರೆ ಆಯಿತು. ಇಲ್ಲಿ ಅದೆಲ್ಲ ಮಾಡ್ಕೊಂಡಿಲ್ಲ, ಹೀಗೆ ಕಾಲಲ್ಲೇ ಆಡ್ತೀವಿ. ಏಕೆಂದರೆ ಇಲ್ಲಿ ಸ್ವಲ್ಪ ನಮಗೆ ಕಾಫಿಗಿಂತ ಅಡಿಕೆ ಆಗೋದೇ ಜಾಸ್ತಿ. ಕಾಫಿ ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾ ಇರೋದು ನಮಗೆ. ಇಲ್ಲಿ ಹೆಚ್ಚಾಗಿ ಕಾಫಿಗೆ ಅಷ್ಟೊಂದಾಗಿ ಪ್ರೋತ್ಸಾಹ ಕೊಡೋದಿಲ್ಲ, ಅಡಿಕೆಗೆ ಜಾಸ್ತಿ ಮಹತ್ವ ಕೊಡ್ತಾರೆ. ಚಿಕ್ಕಮಗಳೂರು ಸೈಡೆಲ್ಲಾದರೆ ಕಾಫಿನೇ ಅವರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ಅದು ಅವರಿಗೆ ಅಭ್ಯಾಸ ಆಗಿರುತ್ತೆ. ಇಲ್ಲಿಗೆ ಅವರಿಗೆ ಅಡಿಕೆ ತುಂಬ ಈಸಿ ಅನಿಸುತ್ತೆ, ಅಲ್ಲಿ ಅವರಿಗೆ ಕಾಫಿ ಈಸಿ ಅಂತ ಅನಿಸುತ್ತೆ. ಇಲ್ಲಿ ಅವ್ರಿಗೆ ಕಾಫಿ ಅಂದರೆ ಅಯ್ಯೋ ಇದು ರಗಳೆ ಕೆಲಸ ಅಂತ ಹೇಳ್ತಾರೆ. ನೋಡಿ, ಈ ಥರ ಒಣಗಿ ಡ್ರೈ ಆಗಿದೆ. ಹಸಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ನಾವು ಎರಡು ದಿನ ಟಾರ್ಪಲಿಗೆ ಹಾಕಿಬಿಟ್ಟು ಹಾಗೆ ಬಿಟ್ಟು ಹಸಿ ಇದ್ದಾಗ ಕಾಲಾಡೋಕ್ಕೆ ಹೋಗಲ್ಲ, ಯಾಕೆ ಅಂದರೆ ಅದು ಬೇಳೆ ಆಗುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಒಣಗಿ ಈ ಥರ ಬತ್ತದ ಮೇಲೆ, ಬಿಸಿಲಿನ ಶಾಖಕ್ಕೆ ಬತ್ತದ ಮೇಲೆ ಆಮೇಲೆ ಕಾಫಿನ ಕಾಲಾಡ್ತೀವಿ. ಇದರಲ್ಲಿ ಜಾಸ್ತಿ ಕಾಫಿ ಏನಿರಲಿಲ್ಲ ಈ ಟಾರ್ಪಲಲ್ಲಿ, ಕೊನೆಗೆ ಕುಯ್ದಿದ್ದು ಒಂದು ಸ್ವಲ್ಪ ಹಾಕಿದ್ವಿ. ಹಾಗಾಗಿ ತೆಳುವಾಗಿ ಹರಡಿದ್ದೀವಿ ನೋಡಿ. ಹಾಗೆಯೇ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ. ನಾನು ಇವಾಗ ಡೈಲಿ ಒಂದೊಂದು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನನ್ನ ವೀಡಿಯೋಗಳ ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ದಯವಿಟ್ಟು ನಿಲ್ಲಿಸಬೇಡಿ. ಯಾವುದೇ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ ಅಂತ ಇನ್ನೊಮ್ಮೆ ಕೇಳ್ಕೊಳ್ತೀನಿ. ಹಾಗೆ ಇವತ್ತು ಎರಡನೇ ಕುಯ್ಲು ಅಡಿಕೆನೂ ಸಹ ಶುರು ಮಾಡಿದ್ದೀವಿ. ಹಾಗಾಗಿ ಒಂದು ಹಂಡೆ ಅಡಿಕೆನೂ ಇತ್ತು ಬೇಯಿಸೋದಕ್ಕೆ, ಅದನ್ನು ಬೇಯಿಸಿ ಸಹ ಅದನ್ನು ಅಲ್ಲೇ ಇಟ್ಕೊಂಡಿದ್ದೀವಿ. ನಾನು ಅಡಿಕೆ ಕಾಲಾಡ್ತಾ ಇದ್ದೀನಲ್ವ, ಅಪ್ಪ ತುಂಬ ಬಿಸಿಲು ಹೊಡಿತಾ ಇದೆ, ನನಗೇನೆ ಸುಟ್ಟು ಹೋದಂಗೆ ಆಗ್ತಾಯಿದೆ, ಆ ಥರ ಬಿಸಿಲು ಬರ್ತಾಯಿತ್ತು. ಬೇಗ ಒಂದು ಸತಿ ಕಾಫಿ ಕಾಲಾಡಿ ನೆರಳಿಗೆ ಹೋದರೆ ಸಾಕು ಅನ್ನಂಗೆ ಆಗ್ತಾಯಿತ್ತು, ಆ ಥರ ಬಿಸಿಲು. ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಕಾಲಾಡ್ತಾ ಇದ್ದೀನಿ. ಅದು ವೀಡಿಯೋ ಮಾಡ್ಕೊಳ್ತಾ ಫೋನೂ ಸ್ವಲ್ಪ ಬಿಸಿ ಆಗ್ತಾಯಿತ್ತು, ಆದರೂ ಪರವಾಗಿಲ್ಲ ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಡಬ್ಬಿಗೆ ಹಾಕಿಟ್ಟಿದ್ದು ಮೆಣಸಿನ್ಕಾಯಿ ಸ್ವಲ್ಪ ವೈಟ್ ವೈಟ್ ಆಗಿತ್ತು, ಹಾಗಾಗಿ ಅದನ್ನು ಒಂದೇ ಸ್ವಲ್ಪ ಇತ್ತು, ಅದನ್ನು ಬಿಸಿಲಿಗೆ ಹಾಕ್ಕೊಂಡಿದ್ದೆ ಅಲ್ಲೇ ಸೈಡಲ್ಲಿ ಒಣಗಲಿ ಅಂತ ಹೇಳಿಬಿಟ್ಟು. ನನಗೆ ವೀಡಿಯೋಗಳನ್ನು ಯಾವಾಗಲೂ ಇದೇ ರೀತಿ ಹಾಕ್ತಾಳಲ್ಲ ಅಂದ್ಕೋಬೇಡಿ, ನಾವು ಹಳ್ಳಿಲಿರೋದ್ರಿಂದ ನಮಗೆ ಇದೇ ವೀಡಿಯೋಗಳನ್ನು ಹಾಕೋದಕ್ಕೆ ಆಗೋದು. ನೋಡಿ ಹೀಗೆ ಅಡಿಕೆನ ಹೀಗಿಟ್ಟಿದ್ದೀವಿ, ಕಾಫಿಗಳನ್ನು ಹಾಗೆ ಹಾಕಿದ್ದೀವಿ. ಈಗ ನಮಗೆ ಜಾಗ ಸಾಕಾಗ್ತಾ ಇಲ್ಲ, ಇನ್ನು ಅಡಿಕೆ ಬೇಯಿಸಿ ಇಡಬೇಕಲ್ವ, ಅದಕ್ಕೆ ಅದೆರಡು ಕಾಫಿನ ಇವತ್ತು ಎತ್ತಬೇಕು ಅಂತ ಅಂದ್ಕೊಂಡಿದ್ದೀನಿ. ರೆಡಿ ಆದರೆ ಮತ್ತೆ ನಾಳೆಯಿಂದ ಅಡಿಕೆ ಬೇಯಿಸಿದ್ದನ್ನು ಇಡಬೇಕಲ್ವ, ಹಾಗಾಗಿ ಇವಾಗ ಎಷ್ಟು ಚೆಂದ ಕಾಣುತ್ತಲ್ವ ನೋಡೋದಕ್ಕೆ, ಅಂಗಳ ತುಂಬ ಎಲ್ಲ ಇದ್ದರೆ. ಇದೇ ಸೀಬೆಕಾಯಿ ಮರದಲ್ಲಿ ನನಗೆ ಕಣ್ಣಿಗೆ ಕಂಬಳಿ ಹುಳ ಬಿದ್ದಿದ್ದು. ಹಾಗೆ ನೋಡಿ ಇಲ್ಲಿ ಒಳಗಡೆ ತರಕಾರಿ ಎಲ್ಲ ನೋಡಿ ಒಣಗೋದಂಗಾಗಿದೆ, ಮಳೆ ಇಲ್ಲಲ್ಲ, ನನಗೆ ನೀರು ಹಾಕೋಕ್ಕೂ ಟೈಮ್ ಆಗಲಿಲ್ಲ, ಹಾಗಾಗಿ ಇವಾಗ ತರಕಾರಿ ಏನೂ ಇಲ್ಲ. ಇದು ಹಿಂದೆ ತೋರಿಸಿದ್ದಲ್ವ ಗೋಟ್ ಮಿಷನ್ನು, ಅದು ಸಹ ಸೈಡಿಗೆ ಎತ್ತಿಟ್ಟಿದ್ವಿ. ಇಲ್ಲಿ ನೋಡಿ ಬಾವ ಅದೇನೋ ಗೆಣಸಿನ ಗಿಡ ಹಾಕಿದ್ದಾರೆ, ಅದು ಅಗದಾಗ ನಿಮಗೆ ತೋರಿಸ್ತೀನಿ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪೂರ್ತಿಯಾಗಿ ನೋಡಿ. ಓಕೆ, ಬಾಯ್.